ಒಂದು ನಿಮ್ಮ ಆತ್ಮೀಯರೇ ನಮಸ್ಕಾರ. ಸೊ ಇವತ್ತು ಈಗ ನಮ್ಮ ಜೊತೆ ಸೋಮಶೇಖರ್ ಸರ್ ಜೊತೆಯಲ್ಲಿದ್ದಾರೆ. ಸೊ ಪತ್ರಿಕೋದ್ಯಮ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಸಾಕಷ್ಟು ಅನುಭವವನ್ನು ಹೊಂದಿರತಕ್ಕಂಥವ್ರು ಮತ್ತು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಸಾಕ್ತಾ ಇರ್ತಕ್ಕಂಥವ್ರು. ಈಗ ಅವರು ಚೌಡೇಶ್ವರಿ ಪತ್ತಿನ ಸಹಕಾರ ಸಂಘದಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ಸರ್, ಈ ಒಂದು ಸಂಚಿಕೆಗೆ ಸ್ವಾಗತ.
ನಮಸ್ತೆ.
ಈಗ ನಮ್ಮ ತಾಲೂಕಿನಲ್ಲಿ ಪ್ರಮುಖವಾದಂಥ ಬೆಳೆ ಅಂದರೆ ತೆಂಗು, ವಾಣಿಜ್ಯ ಬೆಳೆ ತೆಂಗು.
ವಾಣಿಜ್ಯ ಬೆಳೆ.
ಅದ್ರ ಜೊತೆ ಅದರಲ್ಲಿ ನಾವು ಜಾಸ್ತಿ ಕೊಬ್ಬರಿಯನ್ನ ಡಿಪೆಂಡ್, ಏಷ್ಯಾ ಖಂಡದ ಅತಿ ದೊಡ್ಡ ಮಾರುಕಟ್ಟೆ. ಸೊ ಈ ವಿಚಾರವಾಗಿ ಒಂದಿಷ್ಟು ನಿಮ್ಮ ಅನುಭವ, ಇಷ್ಟು ವರ್ಷಗಳ ಅನುಭವ, ಈ ಹುಟ್ಟಿ ಬೆಳೆದಂಥ ಈ ಒಂದು ನಮ್ಮ ತಾಲೂಕಿನ ಇದರಲ್ಲಿ ಕೊಬ್ಬರಿ ಒಂದಿಷ್ಟು ಸ್ಥಿರವಾದ ಬೆಲೆಯನ್ನ ಕಾಣ್ತಾ ಇಲ್ಲ. ಆ ಒಂದು ವಿಚಾರಕ್ಕೆ ಯಾವೆಲ್ಲ ಕ್ರಮಗಳನ್ನ ವಹಿಸಿದ್ರೆ ಒಂದಿಷ್ಟು ಬದಲಾವಣೆ ಆಗಬಹುದು ಅಂತ ಅನ್ಸುತ್ತೆ ನಿಮಗೆ?
ಕೊಬ್ಬರಿ ಐತಲ್ಲ, ಕೊಬ್ಬರಿ ಏನಿದು ವಾಣಿಜ್ಯ ಬೆಳೆ ಆದ್ರೂ ಇದು ಅಂತಾರಾಷ್ಟ್ರೀಯ ಬೆಳೆಯಲ್ಲ. ಆದರೆ ತೆಂಗಿನಕಾಯಿ ಐತಲ್ಲ, ತೆಂಗಿನಕಾಯಿ ಅಂತಾರಾಷ್ಟ್ರೀಯ ಬೆಲೆ ಮತ್ತು ಅಂತಾರಾಷ್ಟ್ರೀಯ ಶಕ್ತಿಗಳು ತೆಂಗಿನಕಾಯಿಯನ್ನು ನಿಯಂತ್ರಣ ಮಾಡ್ತವೆ, ತೆಂಗಿನ ಎಣ್ಣೆನ ನಿಯಂತ್ರಣ ಮಾಡ್ತವೆ. ಎಲ್ಲೆಲ್ಲಿ ದ್ವೀಪ ರಾಷ್ಟ್ರಗಳು ಬರ್ತವೆ, ಶ್ರೀಲಂಕಾ ಆಗಲಿ, ಮಲೇಸಿಯಾ ಆಗಲಿ, ವಿಯೆಟ್ನಾಂ ಆಗಲಿ, ಹಿಂಗೆ ದ್ವೀಪ ರಾಷ್ಟ್ರಗಳಲ್ಲಿ ಕಾಡು ಬೆಳೆಯಾಗಿ ತೆಂಗನ್ನು ಬೆಳೀತಾರೆ. ಅಲ್ಲಿ ಉತ್ಪಾದನಾ ವೆಚ್ಚ ತುಂಬ ಕಡಿಮೆ ಇರುತ್ತೆ. ಇಲ್ಲಿ ನಾವು ಕೃಷಿ ಮಾಡೋಕೆ ಹೊರಟಾಗ ತೆಂಗನ್ನು ನಾಡು ಬೆಳೆಯಾಗಿ ಮಾಡಿದ್ದೀವಿ. ನಾವು 1000 ಅಡಿ 500 ಅಡಿಯಿಂದ ಬೋರ್ ಕೊರೆದು ಮೋಟ್ರ್ ಹಾಕಿ ನೀರು ಹಾಕಿ ನೀರು ಬಿಟ್ಟು ಎಲ್ಲ ಕಾಯಿ ಕೀಳ್ತೀವಿ. ಹಂಗಾಗಿ ನಮ್ಗೆ ಉತ್ಪಾದನಾ ವೆಚ್ಚ ಜಾಸ್ತಿ ಬರುತ್ತೆ. ಬಹುತೇಕ ಕೊಬ್ಬರಿ ಮಾತ್ರ ತಿಪ್ಟೂರಿಗೆ, ತಿಪಟೂರು ಸುತ್ತಮುತ್ತ ಒಂದು 20 ತಾಲೂಕಿಗೆ ಸಂಬಂಧಪಟ್ಟಂಗೆ ಕೊಬ್ಬರಿ ಮಾಡೋ ಕಲ್ಚರ್ ಐತೆ. ಕೊಬ್ಬರಿ ಮಾಡೋ ಕಲ್ಚರು ತಿಪಟೂರು ಸುತ್ತಮುತ್ತ ಬಿಟ್ಟರೆ ಇನ್ನೆಲ್ಲೂ ಹೊರಗಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ನೋಡ್ದಂಗೆ ಎಲ್ಲೂ ಕಾಣ್ತಾ ಇಲ್ಲ. ಆದರೆ ತೆಂಗು ಐತಲ್ಲ, ತೆಂಗಿನಕಾಯಿ ಐತಲ್ಲ, ಅದು ಅಂತಾರಾಷ್ಟ್ರೀಯ ಮಟ್ಟದ ವಸ್ತು. ಅದು ಎಲ್ಲ ಕಡೆ ಸಮುದ್ರ ತಟದಲ್ಲಿ, ಎಲ್ಲ ಕಡೆ ದ್ವೀಪ ರಾಷ್ಟ್ರಗಳಲ್ಲಿ ತೆಂಗನ್ನು ಬೆಳೀತಾರೆ. ತೆಂಗನ್ನು ಎಲ್ಲರೂ ಬೆಳೆಯೋದ್ರಿಂದ ಅದಕ್ಕೆ ಒಂದು ವಿಶ್ವ ಮಾರುಕಟ್ಟೆ ಆಗೈತೆ. ಆಮೇಲೆ ತೆಂಗಿಗೆ ಏನಾಗೈತೆ ಅಂದರೆ Karnataka ದಲ್ಲಿ ಒಂದು ಹಿನ್ನಡೆ, ಕೇರಳದಲ್ಲಿ ತೆಂಗನ್ನು ಅತಿ ಹೆಚ್ಚು ಬೆಳೀತಾರೆ ಅಂತ ಕೇಂದ್ರ ಸರ್ಕಾರದ ಅನೇಕ ಕಚೇರಿಗಳು ಕ್ಯಾಲಿಕಟ್ಟಲ್ಲಿ ಕೇರಳ ರಾಜ್ಯದಲ್ಲೇ ಉಳ್ಕೊಂಬಿಟ್ಟಿದೆ. ನಮ್ಮಲ್ಲಿ ಈ ಭಾಗದಲ್ಲಿ ನಾನು ಚಿಕ್ಕ ಹುಡುಗರಿಂದಲೂ ನಾನು ನೋಡ್ತಾ ಇದ್ದೀನಿ, ತೆಂಗು ಅಭಿವೃದ್ಧಿ ಮಂಡಳಿ ಅನ್ನೋದು ಇಲ್ಲೆಲ್ಲೂ ಇಲಾಖೆ ಇಲ್ಲ. ಹಾಗಾಗಿ ಈ ಭಾಗದ ತೆಂಗು ಬೆಳೆಗಾರರಿಗೆ ಅನುಕೂಲ ಆಗಬೇಕು ಅನ್ನೋದಾದರೆ ಕೇರಳದ ರೀತಿನಲ್ಲಿ ಕೇರಳದಲ್ಲಿ ಪ್ರಧಾನ ಕಚೇರಿನೇ ಇರಲಿ, ಆದರೆ ನಮಗೆ ತಿಪ್ಟೂರಿಗೆ ಒಂದು ಪ್ರಾದೇಶಿಕ ಕಚೇರಿ, ತೆಂಗು ಬೆಳೆಗಾರರದ ಒಂದು ಪ್ರಾದೇಶಿಕ ಕಚೇರಿ ಸೆಂಟ್ರಲ್ ಕೇಂದ್ರ ಸರ್ಕಾರ ಮಂಜೂರು ಮಾಡಿದ್ರೆ ಈ ಭಾಗದ ರೈತರ ಏಳಿಗೆ ಆಗುತ್ತೆ, ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಕೇಂದ್ರ ಸರ್ಕಾರದ ಅನೇಕ ಕಾರ್ಯಕ್ರಮಗಳು ಈ ಭಾಗದ ರೈತರಿಗೆ ತಲುಪುತ್ತೆ. ಅದರ ಮೂಲಕ ಇವರು ಮತ್ತಷ್ಟು ತೆಂಗು ಬೆಳೆನ ವಿಸ್ತಾರ ಮಾಡೋದು, ಇರೋ ತೆಂಗಲ್ಲೇ ಜಾಸ್ತಿ ಕಾಯಿ ಕೀಳೋದು ಇಲ್ಲ ಕೊಬ್ಬರಿ ಮಾಡೋದೋ ಒಂದು ಸಂಸ್ಕೃತಿನ ಮಾಡ್ತಾರೆ. ಈ ಕೊಬ್ಬರಿ ಮಾಡೋ ಕಲ್ಚರ್ ಮಾತ್ರ ತಿಪಟೂರು ಸುತ್ತಮುತ್ತ ಇರೋದು ಬಿಟ್ರೆ ಇನ್ನೆಲ್ಲೂ ಹೊರಗಡೆ ನಾನು ಕಂಡೇ ಇಲ್ಲ. ನಾನು ನೋಡ್ದಂಗೆ ನಾನು ಸುಮಾರು ಲೇಖನಗಳನ್ನ ಓದ್ತಾ ಇರ್ತೀನಿ, ಸುಮಾರು ಲೇಖನಗಳು ಓದಿದ್ದೀನಿ. ಆದರೆ ಕೊಬ್ಬರಿ ಮಾತ್ರ ಈ ಭಾಗದ ಬೆಳೆ, ತೆಂಗು ಮಾತ್ರ ವಿಶ್ವಮಾನ್ಯ. ಇದು ತೆಂಗನ್ನು ಎಲ್ಲ ಕಡೆ ಮತ್ತು ದ್ವೀಪ ರಾಷ್ಟ್ರಗಳಲ್ಲಿ ತೆಂಗನ್ನು ಎಲ್ಲ ಕಡೆ ಬೆಳೆದೇ ಬೆಳೀತಾರೆ. ಆದರೆ ಅವರು ಕೊಬ್ಬರಿ ಮಾಡಲ್ಲ, ಕೊಬ್ಬರಿ ಆ ತೆಂಗನ್ನು ಹಂಗೆ ಕಳಿಸ್ತಾರೆ. ಕೊಬ್ಬರಿನಲ್ಲಿ ತೆಂಗಲ್ಲಿ ತೆಂಗಿನಕಾಯಿನಲ್ಲಿ ನೀರ ತೆಗಿಬೋದು, ಎಳ್ನೀರು ಮಾರ್ಬೋದು, ಮತ್ತು ನೀರಾದಲ್ಲಿ ಬೆಲ್ಲ ತೆಗಿಬೋದು, ಸಕ್ಕರೆ ಮಾಡ್ಬೋದು, ಚಾಕ್ಲೇಟ್ ಮಾಡ್ಬೋದು. ಈ ಥರ ಒಂದು ಕಂಪ್ನಿಗಳು ಬಂದರೆ ತೆಂಗು ಬೆಳೆಗೆ ಬೆಲೆ ಬರುತ್ತೆ, ಕೊಬ್ಬರಿಗೂ ಸಹ ಬೆಲೆ ಬರುತ್ತೆ. ನಾವು ಈಗ ಪೌಡ್ರ್ ಮಾಡೋದು ಬಿಟ್ಟರೆ DC powder, desiccated coconut powder ಬಿಟ್ಟರೆ ಬೇರೆ ಏನೂ ಮಾಡ್ತಾನೆ ಇಲ್ಲ. ಅದು ಬಿಟ್ಟರೆ ಕೊಬ್ಬರಿ ಮಾಡ್ತಾ ಇದ್ದೀವಿ, ಅದು ಬಿಟ್ಟರೆ DC powder ಮಾಡ್ತಾ ಇದ್ದೀವಿ. ನೀರ ತೆಗೆದು ನೀರದಲ್ಲಿ ಬೆಲ್ಲ ಮಾಡಿ, ಬೆಲ್ಲನ ಸಕ್ಕರೆ ಮಾಡಿ, ಚಾಕ್ಲೇಟ್ ಮಾಡಿ, ಇವನ್ನೆಲ್ಲ ವಿದೇಶಗಳಿಗೆ ರಫ್ತು ಮಾಡಿದ್ರೆ ತೆಂಗು ಬೆಳೆಗಾರನಿಗೆ ಅನುಕೂಲನೂ ಆಗುತ್ತೆ, ತೆಂಗು ಉದ್ಯಮಕ್ಕೆ ಒಂದು ನಾವು ಚೈತನ್ಯ ತುಂಬಿದಂಗೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ಇದು ಲ್ಯಾಬ್ರೇಟರಿಯಿಂದ ಲ್ಯಾಂಡಿಗೆ ಬಂದೇ ಇಲ್ಲ. ಏನಲ್ಲಿ ಆಗುತ್ತೆ ರಿಸರ್ಚರ್ಸು.
ರಿಸರ್ಚ್
ಆಮೇಲೆ ತೆಂಗಿಗೆ ಏನೇನು ಕೇಂದ್ರ ಸರ್ಕಾರ ದುಡ್ಡು ಕೊಡುತ್ತೆ ಇಲ್ಲ ಗೊಬ್ಬರ ಕೊಡುತ್ತೆ, ಅಲ್ಲಿ ತಿಪಟೂರಲ್ಲಿ ಯಾರಿಗೂ ರೀಚೇ ಆಗಿಲ್ಲ. ಇಲ್ಲಿ ನೆಪ ಮಾತ್ರಕ್ಕೆ ತೋಟಗಾರಿಕೆ ಇಲಾಖೆ ಎಲ್ಲ ಇದಾವ ಅಷ್ಟೇನೆಯ. ಅವು ತಿಂಗಳ ತಿಂಗಳ ಅವ್ರ ಸಂಬಳ ತಗೊಂಡು ಸುಮ್ಕೆ ಹಾಕ್ತಾರೆ. ಆ ಥರ ದುಸ್ಥಿತಿ ನಿರ್ಮಾಣ ಆಗೈತೆ ಇತ್ತೀಚಿನ ದಿವಸಗಳಲ್ಲಿ.
ಇತ್ತೀಚಿನ ದಿನಗಳಲ್ಲಿ ಒಂದ್ ಯಾವ್ದೋ LODP ಅಂತ ಪ್ರೋಗ್ರಾಮ್ ಅಲ್ಲಿ ಒಂದಿಷ್ಟು ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟಿದ್ದಾರೆ.
ಅದು ಈ ವರ್ಷನೂ ಕಳೆದ ವರ್ಷದಿಂದ ಪ್ರಾರಂಭ ಆಗೈತೆ ಅದು.
ಒಂದಿಷ್ಟು ಬದಲಾವಣೆಗಳಾಗಬೇಕು. ಜೊತೆಗೆ ಕೇಂದ್ರ ಸರ್ಕಾರ ಏನೀಗ CDB ಅಂತ ನಾವು ಕೊಕೊನೆಟ್ ಡೆವಲಪ್ಮೆಂಟ್ ಬೋರ್ಡ್ ಅಂತ ಏನ್ ಕರಿತೀವಿ, ತೆಂಗು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲೇ ರೀಜನಲ್ ಆಫೀಸ್ ಆದ್ರೆ ಒಂದು ಸಾಕಷ್ಟು ಅನುಕೂಲ ಆಗ್ತದೆ, ಮತ್ತೆ ನೇರ ಸಂಬಂಧ ಇರ್ತದೆ ಕೇಂದ್ರ ಸರ್ಕಾರದ ಆ ಒಂದು ಕಚೇರಿಗೂ ಮತ್ತೆ ಇಲ್ಲಿನ ಬೆಳೆಗಾರನಿಗೂ ಕೂಡ ಒಂದು ಆ ಬಾಂಧವ್ಯ ಬೇಗ ಇರುತ್ತೆ. ಮತ್ತೆ ಅಲ್ಲಿ ತೆಂಗು ಬೆಳೀತಕ್ಕಂಥ ಎಲ್ಲ ಪ್ರದೇಶಗಳಿಗೂ ಕೂಡ ಇದು ಒಂದು ಅನ್ವಯ ಆಗ್ತದೆ. ಸೊ ಎಸ್ಪೆಷಲಿ ತಿಪಟೂರು ಬಂದು ತಿಪಟೂರಿನ ಕೊಬ್ಬರಿ ಮೇಲೆನೆ ಸಾಕಷ್ಟು ಕ್ಷೇತ್ರಗಳು ಟೆಂಡರ್ ಆಗಿರ್ಬೋದು, ಹೊರಗಡೆ ಮಾರುಕಟ್ಟೆ ಆಗಿರ್ಬೋದು, ಇದು ಡಿಪೆಂಡ್ ಆಗಿರೋದ್ರಿಂದ ತಿಪಟೂರಿಗೆ ಒಂದಿಷ್ಟು ಒಂದು ಮಾನ್ಯತೆಯನ್ನು ಕೊಟ್ಟು ರೀಜನಲ್ ಆಫೀಸನ್ನು ಮಾಡೋದಕ್ಕೆ ಒಂದಿಷ್ಟು ರಾಜಕಾರಣಿಗಳು ಕೂಡ ಶ್ರಮಿಸಬೇಕಾಗ್ತದೆ. ಸೊ ನಿಮ್ಮ ಒಂದು ಅನುಭವ ಮತ್ತೆ ಅನಿಸಿಕೆಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಮತ್ತೊಂದು ಸಂಚಿಕೆಯಲ್ಲಿ ಬೇರೆ ವಿಚಾರಗಳೊಂದಿಗೆ ಬರ್ತೀನಿ. ಧನ್ಯವಾದ.